ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ದುರ್ಗೆ ಅವತಾರ ತಾಳದಾಳೆ ಲಕ್ಷ್ಮಿ. ತನ್ನ ಗಂಡನಿಗಾದ ಅವಮಾನಕ್ಕೆ ಸುಮ್ಮನೆ ಬಿಡ್ತಾಳ? ಸಾಕ್ಷಿ ಸಿಕ್ಕೇ ಬಿಡ್ತು. ಸಾಕ್ಷಿ ಸಮೇತ ಈ ಕಡೆ ಅನನ್ಯನ ಹಿಡ್ದಾಕಿದ್ದೆ ತಾಂಡ್ ವೈಷ್ಣವ್ ಮುಂದೆ ಮಂಡಿ ಉರ್ಸೋಕೆ ರೆಡಿ ಆಗಿದ್ದಾಳೆ ಲಕ್ಷ್ಮಿ. ಹಾಗಿದ್ರೆ ಅನ್ಯಾಯದ ವಿರುದ್ಧ ಸಿಡಿದೆದ್ದಿರೋ ಲಕ್ಷ್ಮಿ ವೈಷ್ಣವ್ಗೆ ನ್ಯಾಯ ಕೊಡ್ಸೇ ಬಿಡ್ತಾಳೆ. ವೈಷ್ಣವ್ಗೆ ನ್ಯಾಯ ಕೊಡಿಸ್ಬೇಕು ಅಂದರೆ ಲಕ್ಷ್ಮಿ ಜೊತೆ ಕೈ ಜೋಡಿಸ್ಬೇಕಾಗಿರೋದು ಯಾರು? ವೈಷ್ಣವನ್ನ ಕಾಪಾಡೋದಕ್ಕೆ ಬಂದಂಥ ಆಪದ್ ಬಾಂಧವರು ಯಾರು? ಇದನ್ನೆಲ್ಲ ನಾವು ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವಿಂದ ಯಾವುದೇ ರೀತಿ ತಪ್ಪಾಗಿಲ್ಲ. ಅನನ್ಯ ತುಂಬಾ ಮಿಸ್ಬಿಹೇವ್ ಮಾಡಿದರು ವೈಷ್ಣವ್ ಜೊತೆ. ವೈಷ್ಣವ್ ಅನನ್ಯ ಜೊತೆ ಇದ್ದಾಗ ಕೀರ್ತಿ ಕೂಡ ಅಲ್ಲೇ ಇದ್ಲು. ಕೀರ್ತಿನೇ ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿದ್ಲು. ಇಲ್ಲಿ ವೈಷ್ಣವ್ ಮತ್ತು ಅನನ್ಯ ನಡುವೆ ನಡೆದ ಪ್ರತಿ ಘಟನೆ ಕೂಡ ಇಲ್ಲಿ ಕೀರ್ತಿಗೆ ತುಂಬ ಚೆನ್ನಾಗಿ ಗೊತ್ತದೆ. ಜೊತೆಗೆ ಅಲ್ಲಿ ಅನನ್ಯ ತುಂಬಾ ಮಿಸ್ಬಿಹೇವ್ ಮಾಡಿ ಇರಿಟೇಟ್ ಮಾಡಬೇಕಾದ್ರೆ ಅಲ್ಲಿ ಎಂಟ್ರಿ ಕೊಟ್ಟಿದ್ದು ಕೀರ್ತಿನೇ. ಕೀರ್ತಿನೇ ಅದಕ್ಕೆ ಸಾಕ್ಷಿಯಾಗಿದ್ದಾಳೆ. ಇದರ ನಡುವೆ ಅನನ್ಯಾಗೆ ಅವಮಾನ ಆಗುತ್ತೆ. ಅದೇ ಕಾರಣಕ್ಕೆ ಅವಳು ನಿನ್ನ ಬ್ಯಾನ್ ಹೇಗೆ ರಿವೋಕ್ ಆಗುತ್ತೆ, ಏನು ಮಾಡ್ತೀನಿ ನೋಡ್ತಾರು, ಇನ್ಯಾವತ್ತೂ ಹಾಡಬಾರ್ದು ಅಂತ ಸ್ಥಿತಿಗೆ ತಳ್ತೀನಿ ಅಂತ ಅವತ್ತೇ ಚಾಲೆಂಜ್ ಮಾಡಿದ್ಲು. ಅದೇ ಪ್ರಕಾರವಾಗಿ ಇಲ್ಲಿ ಅನನ್ಯ ಪ್ರೆಸ್ ಮೀಟನ್ನ ಕರೆದಿದ್ದಾಳೆ. ಪ್ರೆಸ್ ಮೀಟನ್ನು ಕರೆದು ಅಪ್ಪನ ಹತ್ರ ಕೂಡ ಸುಳ್ಳು ಹೇಳಿ ವೈಷ್ಣವ್ ತನ್ನ ಜೊತೆ ಮಿಸ್ಬಿಹೇವ್ ಮಾಡಿದ್ರು ಅಂತ ಹೇಳಿ ಇಲ್ಲದೇ ಇರೋ ಆಪಾದನೆಯನ್ನು ಹಾಕ್ತಿದ್ದಾಳೆ. ಇದು ಇಲ್ಲಿ ದೊಡ್ಡ ಸುದ್ದಿ ಆಗ್ತದೆ. ಇಲ್ಲಿ ಮನೇಲಿ ವಿಷಯ ನೋಡಿದಂತಹ ಇಡೀ ಮನೆ ಮಂದಿ, ವೈಷ್ಣವ್ ಮನೆ ಮಂದಿ ಎಲ್ಲ ಶಾಕ್ ಆದರೆ, ಈ ಕಡೆ ವೈಷ್ಣವ್ ಏನಿದಲ್ಲ ಅಂತ ಅಂದ್ಕೊಂಡಿದ್ದೆ, ಲಕ್ಷ್ಮಿ ಕೂಡ ಶಾಕ್ ಆಗ್ತಾರೆ. ತನ್ನ ಗಂಡ ತಪ್ಪೇ ಮಾಡದೆ ಇಂಥ ಒಂದು ಆಪಾದನೆನ ಹೊತ್ಕೋಬೇಕಾಗಿದೆಯಲ್ಲ ಅಂತ. ಅದೇ ಕಾರಣಕ್ಕೆ ಅವ್ರ ತಂದೆ ಆನಂದ್ ಶರ್ಮಾಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದ್ದೆ, ನಿಮ್ಮ ಮಗಳು ಮಾತನಾಡ್ತಿರುವುದು ಸರಿನಾ? ಈ ರೀತಿ ಮಾಡೋದಾ? ಯಾಕೆ ಈ ರೀತಿ ಮಾಡಿದ್ದು? ನನ್ನ ಗಂಡನ ಜೊತೆ ಮಿಸ್ಬಿಹೇವ್ ಮಾಡಿದ್ದು ಅವರು, ಆದರೆ ಇವತ್ತು ಹೇಳಿಕೆ ಏನು ಕೊಡ್ತಿದ್ದಾರೆ? ಇದು ಎಷ್ಟು ಸರಿ? ನಿಮ್ಮ ಮಗಳಿಗೆ ಬುದ್ಧಿ ಹೇಳಬೇಕಲ್ವ ಅಂತ ಲಕ್ಷ್ಮಿ ಆನಂದ್ ಶರ್ಮಾ ಜೊತೆ ಮಾತಾಡ್ತಿದ್ರೆ, ನನ್ನ ಮಗಳು ಎಂಥವಳು ಅಂತ ಗೊತ್ತಿದೆ, ನೀವು ಬಂದಾಗ ಬ್ಯಾನ್ ರಿವೋಕ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ವೈಷ್ಣವ್ ಇಂಥವನು ಅಂತ ಗೊತ್ತಿರಲಿಲ್ಲ. ಇವಾಗ ಗೊತ್ತಾಯ್ತಲ್ಲ, ನನ್ನ ಮಗಳ ಜೊತೆನೇ ಇಷ್ಟು ಮಟ್ಟಿಗೆ ಮಿಸ್ಬಿಹೇವ್ ಮಾಡಿದಾನೆ ಅಂದರೆ ಬೇರೆಯವ್ರ ಜೊತೆ ಇನ್ನೆಷ್ಟು ಮಟ್ಟಿಗೆ ಮಾಡಿರ್ಬೋದು. ಅವ್ನ ಬ್ಯಾನ್ ಸರಿಯಾಗೇ ಇದೆ, ನಾನು ನನ್ನ ಮಗಳನ್ನೇ ನಂಬೋದು, ಬೇರೆ ಯಾರನ್ನೂ ನಂಬೋ ಅವಶ್ಯಕತೆ ನನಗಿಲ್ಲ ಅಂತ ಹೇಳಿ ಆನಂದ್ ಶರ್ಮಾ ಹೇಳ್ತಾರೆ. ತದನಂತರ ಇದನ್ನು ಹೀಗೆ ಬಿಟ್ಟರೆ ಆಗೋದಿಲ್ಲ, ನಿಮ್ಮ ವಿರುದ್ಧ ಆಪಾದನೆ ಬಂದಿದೆ ಅಂದರೆ ಖಂಡಿತವಾಗ್ಲೂ ನಾವು ಧ್ವನಿ ಏರಿಸಲೇಬೇಕಾಗಿದೆ, ತಲೆ ತಗ್ಸೋಕೆ ನಾವು ತಪ್ಪು ಮಾಡಿಲ್ವಲ್ಲ ಅಂತ ಹೇಳಿದಾಳೆ ಇಲ್ಲಿ ಲಕ್ಷ್ಮಿ. ಅದೇ ಕಾರಣಕ್ಕೆ ಈ ಕಡೆ ವೈಷ್ಣವ್ ಅಂತೂ ಇಲ್ಲ, ನನಗೆ ಸಾಕಾಗಿದೆ, ನನಗೆ ನೋಡಿ ಜಿಗುಪ್ಸೆ ಬಂದ್ಬಿಟ್ಟಿದೆ, ಒಂದ್ ಮೇಲೆ ಒಂದು ಏಟು, ಒಂದ್ ಮೇಲೆ ಒಂದು ಏಟು, ಯಾರಿಂದ ಸಹಿಸ್ಕೊಳಕ್ಕಾಗತ್ತೆ? ಇದೇಳೋಕೆ ಸಾಧ್ಯ ಆಗದ ಮಟ್ಟಿಗೆ ಏಟು ಬೀಳ್ತಾ ಇದ್ರೆ ನಾನು ಕೂಡ ಏನು ಮಾಡಲಿ? ನಾನು ಕುಸ್ತು ಹೋಗಿದ್ದೀನಿ, ನನ್ನಿಂದ ಸಾಧ್ಯನೇ ಇಲ್ಲ, ಅದು ಏನು ಬೇಕಿದ್ರೂ ಆಗಲಿ ನಾನು ಬಿಟ್ಬಿಟ್ಟಿದ್ದೀನಿ ಅಂತ ವೈಷ್ಣವ್ ಹೇಳಿದರೆ ನೀವು ಬಿಡ್ಬೋದು, ಆದರೆ ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ, ನೀವು ಬರಬೇಡಿ, ಇಲ್ಲೇ ಇರಿ. ಆದರೆ ನನ್ನ ಗಂಡಂಗೆ ಇಂಥ ಆಪಾದನೆ ಬಂದಿದೆ ಅಂದರೆ ಅದನ್ನು ನಾನು ತೆಗೆದು ಹಾಕ್ತಾ ಇರೋದಿಲ್ಲ.
ನನ್ನ ಗಂಡಂಗೆ ನಾನು ನ್ಯಾಯ ಕೊಡಿಸೇ ಕೊಡಿಸ್ತೀನಿ, ನನ್ನ ಗಂಡ ಎಂಥವ್ರು ಅನ್ನೋದನ್ನು ಸಾಬೀತು ಪಡಿಸೇ ಪಡಿಸ್ತೀನಿ. ನೀವು ಮನೇಲೇ ಇರಿ, ನಂಗೆ ಅರ್ಥ ಆಗುತ್ತೆ ಒಬ್ಬ ಮನುಷ್ಯ ಎಷ್ಟು ಪೆಟ್ಟು ಅಂತ ಸಹಿಸ್ಕೋತಾನೆ, ನನಗೂ ಅರ್ಥ ಆಗತ್ತೆ, ನಾನೇ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಹೊರಟ್ರೆ ಈ ಕಡೆ ವೈಷ್ಣವ್, ನೀವೊಬ್ಬರೇ ಹೋಗಬೇಡಿ, ನೀವೊಬ್ಬರೇ ಹೋಗೋದಕ್ಕೆ ನಾನು ಬಿಡೋದಿಲ್ಲ, ನಾನು ಬರ್ತೀನಿ ಅಂತ ಹೇಳ್ತಾರೆ. ಇದರಿಂದ ಅಪ್ಪ ಮತ್ತು ಅಜ್ಜಿ ಇಬ್ಬರಿಗೂ ಕೂಡ ಖುಷಿ ಆಗತ್ತೆ, ಹುಷಾರು ಅಂತ ಹೇಳಿ ಕಳಿಸ್ತಾರೆ. ನಂತರ ಈ ಕಡೆ ವೈಷ್ಣು ಮತ್ತು ಲಕ್ಷ್ಮಿ ಮನೆಗೆ ಬರ್ತಾ ಇದ್ರೆ ಆಫೀಸ್ಗೋ ಮನೆಗೋ ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಬಿಡ್ತಾನೆ ಇಲ್ಲ, ಯಾವುದೇ ಕಾರಣಕ್ಕೂ ನಿಮ್ಮನ್ನ ಬಿಡುವುದಿಲ್ಲ ಅಂತಿದ್ದಾರೆ. ಯಾಕೆ ಬಿಡುವುದಿಲ್ಲ ನಮ್ಮನ್ನ ಅಂತ ವೈಷ್ಣವ್ ಲಕ್ಷ್ಮಿ ಕೇಳ್ತಾ ಇದ್ರೆ ಬಿಡಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಬಿಡೋಕೆ ಸಾಧ್ಯ ಇಲ್ಲ, ನಾವೇನು ಮಾಡೋಕ್ಕಾಗುತ್ತೆ ಮೇಡಮ್ ಅಂದಾಗ, ಅವತ್ತು ನೀವು ನನ್ನನ್ನು ಬಿಟ್ರಿ, ಇವತ್ತು ಬಿಡೋಕ್ಕಾಗ್ತಿಲ್ಲ, ಅನ್ಯಾಯದ ವಿರುದ್ಧ ಮಾತಾಡಬೇಕು ಅಂದ್ರೆ ಬಿಡೋಕ್ಕಾಗೋದಿಲ್ಲ ಅಲ್ವಾ ನಿಮಗೆ ಅಂತ ಲಕ್ಷ್ಮಿ ಹೇಳ್ತಿದ್ದಾಗೆ ಒಳಗಡೆಯಿಂದ ಎಲ್ಲ ಪ್ರೆಸ್ನವರು ಕೂಡ ಹೊರಗಡೆ ಬರ್ತಾರೆ. ಮೀಡಿಯಾದವರು ಎಲ್ಲರನ್ನೂ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ ವೈಷ್ಣವ್ ಮತ್ತೆ ಲಕ್ಷ್ಮಿನ. ಈ ಕಡೆ ಏನ್ ಸರ್ ನೀವೆಲ್ಲ ಬಂದಿದ್ರ, ಹೋ ಅನನ್ಯ ಅವ್ರ ಹತ್ರ ಕ್ಷಮೆ ಕೇಳೋಕ, ಕಾಂಪ್ರಮೈಸ್ ಮಾಡ್ಕೊಳ್ಳೋಕೆ ಅಂತ ಬಂದಿದ್ರ ಅಂತ ಹೇಳ್ತಿದ್ರೆ ಈ ಕಡೆ ವೈಷ್ಣವ್ಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಲಕ್ಷ್ಮಿನೂ ಕೂಡ ಕೇಳ್ತಿದ್ದಾರೆ, ಇಬ್ರು ಕೂಡ ಏನ್ ಮಾತಾಡ್ಬೇಕು ಅಂತ ತೋಚುತ್ತೆ. ಸುಮ್ಮನಿರ್ಬೇಕಾದ್ರೆ ಒಂದಷ್ಟು ನಾಲ್ಕು ಮಂದಿ ಬಂದಿದೆ, ವೈಷ್ಣವ್ ಮುಖಕ್ಕೆ ಕಪ್ಪು ಮಸಿಯನ್ನ ಬಳ್ದು ಬಿಡ್ತಾರೆ, ಬ್ಲಾಕ್ ಸ್ಪಾಟ್ ಮಾಡಿದೆ. ಈ ಕಡೆ ವೈಷ್ಣವ್ನ ವಿರುದ್ಧ ಎಂತ ಸಾಕ್ಷ್ಯ ನೀನು, ಈಗ ಈ ಹುಡುಗಿ ಬಂದಿದ್ರಿಂದ ಗೊತ್ತಾಯ್ತು ಎಷ್ಟು ವರ್ಷದಿಂದ ಇಂಥ ಕೆಲಸ ಮಾಡ್ಕೊಂಡು ಬಂದಿದ್ಯಾ ನೀನು, ನಿನ್ನಂಥವನು ಯಾವುದೇ ಕಾರಣಕ್ಕೂ ಕೂಡ ಈ ಫೀಲ್ಡಲ್ಲಿ ಇರಬಾರ್ದು ಅಂತ ಹೇಳಿ ಕಾಮುಕಂಗೆ ಧಿಕ್ಕಾರ ಅಂತ ಹೇಳಿ ಕೂಗ್ತಿದ್ದಾರೆ. ಈ ಕಡೆ ವೈಷ್ಣವ್ಗೆ ದೊಡ್ಡ ಅವಮಾನ ಆಗ್ತದೆ. ಈ ಕಡೆ ಸುಮ್ಮನಿರಿ ಅಂತ ಹೇಳಿ ಲಕ್ಷ್ಮಿ ಚೀರ್ಕೊಂಡು, ಏನ್ ಅನ್ಕೊಂಡಿದ್ರ ನೀವು, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ಅಂತಾರೆ, ಯಾವ ಸಾಕ್ಷಿ ಇಟ್ಕೊಂಡು ಈ ರೀತಿ ಮಾತಾಡ್ತಿದ್ರ, ನನ್ನ ಗಂಡ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ತಪ್ಪು ಮಾಡಿಲ್ಲ ಅನ್ನೋದನ್ನ ಸಾಬೀತುಪಡಿಸೋಕೆ ನಾವಿಲ್ಲಿಗೆ ಬಂದಿರೋದು ಗೊತ್ತಾಗುತ್ತೆ, ಸುಮ್ಮನೆ ವಿನಾಕಾರಣ ಒಬ್ಬ ವ್ಯಕ್ತಿ ಮೇಲೆ ಈ ರೀತಿ ಆಪಾದನೆ ಹಾಕೋದು ತಪ್ಪಾಗುತ್ತೆ ಅಂತ ಹೇಳಿ ಈ ಕಡೆ ನೀವು ದಯವಿಟ್ಟು ಇಲ್ಲಿ ಇರಬೇಡಿ, ನೀವು ಇದ್ದಷ್ಟು ಇಲ್ಲಿರೋರು ತುಂಬಾನೇ ಪ್ರಶ್ನೆ ಮಾಡ್ತಾನೆ, ಮತ್ತಿನ್ನೇನು ಆಗುತ್ತೆ, ನೀವು ಮನೆಗೆ ಹೊರಟ್ಬಿಡಿ ಅಂತಾರೆ. ನೀವು ಅಂದಾಗ ಇಲ್ಲ ನಾನು ಬರ್ತೀನಿ, ಯಾವುದೇ ಕಾರಣಕ್ಕೂ ನನ್ನ ಗಂಡನ ತಪ್ಪಿಲ್ದೆ ಇಂಥ ಅವಮಾನನ ನೋಡ್ಕೊಂಡು ನಾನು ಸುಮ್ಮನೆ ಇರುವುದಿಲ್ಲ, ನನ್ಗೆ ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ, ನಾನು ಬರ್ತೀನಿ, ನೀವು ಮನೆಗೆ ಹೋಗಿ ಅಂತ ಹೇಳಿ ವೈಷ್ಣವ್ನ ಮನೆಗೆ ಕಳಿಸ್ಕೊಟ್ಬಿಡ್ತಾಳೆ ಲಕ್ಷ್ಮಿ. ನಂತರ ಈ ಕಡೆ ಮೀಡಿಯಾದವ್ರ ಹತ್ರ ನನ್ನ ಗಂಡ ಏನು ತಪ್ಪು ಮಾಡಿಲ್ಲ ಅಂತ ಗೊತ್ತದ, ನನ್ನ ಗಂಡಂಗೆ ಸುಮ್ಮನೆ ವಿನಾಕಾರಣ ಅವಮಾನ ಮಾಡಿ ಆಪಾದನೆ ಹಾಕ್ತಿದ್ದಾರೆ, ಮರ್ಯಾದೆ ಹೋಗ್ತದೆ, ಅದನ್ನ ಹೇಗೆ ಕಾಪಾಡ್ಕೋಬೇಕು ಅಂತ ನನಗೆ ಗೊತ್ತಿದೆ ಅಂತ ಹೇಳಿದ್ದೆ. ಒಳಗಡೆ ನುಗ್ಗೆ ಬಿಡ್ತಾಳೆ, ಬಿಡಲ್ಲ ಅಂದ್ರು ಕೂಡ. ಯಾರು ಇವಳನ್ನ ಒಳಗಡೆ ಬಿಟ್ಟಿದ್ವು ಅಂತ ಅನಂತ್ ಶರ್ಮಾ ಕೇಳ್ತಿದ್ರೆ ಈ ಕಡೆ ಯಾರು ತಾನೇ ಬಿಡಬೇಕು, ಏನ್ ಸರ್ ನಿಮ್ಗಾದ್ರೂ ಬುದ್ಧಿ ಬೇಡವಾ, ನಿಮ್ಮ ಮಗಳು ಹೇಳಿದ ಮಾತ್ರಕ್ಕೆ ಅವಳ ಮಾತನ್ನ ನಂಬ್ಕೊಂಡು ಈ ರೀತಿ ಮಾತಾಡ್ತಿದ್ರಲ್ಲ ಅಂದಾಗ ನಿನ್ ಗಂಡ ಏನ್ ಸಾಚು, ನನ್ನ ಮಗಳ ಜೊತೆ ಎಷ್ಟು ಮಟ್ಟಿಗೆ ಮಿಸ್ಬಿಹೇವ್ ಮಾಡ್ದಾನೆ ಅಂತ ಹೇಳ್ತಿದ್ರೆ ನನ್ನ ಗಂಡ ಏನು ಕೂಡ ತಪ್ಪು ಮಾಡಿಲ್ಲ, ತಪ್ಪು ಮಾಡಿರೋದೆಲ್ಲ ನಿಮ್ಮ ಮಗಳೇನೆ, ನಿಮ್ಮ ಮಗಳು ಮಾಡಿ ಇವತ್ತು ನನ್ನ ಗಂಡನ ಮೇಲೆ ಆಪಾದನೆ ಹಾಕ್ತಿದ್ರೆ ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ ಅಂದಾಗ ಏನ್ ಮಾತಾಡ್ತಿದ್ಯಾ, ನಿನ್ ಗಂಡ ಮಿಸ್ಬಿಹೇವ್ ಮಾಡಿರೋದು ಹೋಗಿ ಅವನ ಹತ್ರ ಪ್ರಶ್ನೆ ಮಾಡು, ನೀನೇನ್ ಇಲ್ಲಿಗೆ ಬಂದಿರೋದು, ನೀನ್ ಎಂತ, ನಿನ್ ಗಂಡ ಎಂಥವನು ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು ಅಂತ ಹೇಳಿ ಅನನ್ಯ ಮಾತಾಡ್ತಿದ್ರೆ ಈ ಕಡೆ ನನ್ನ ಗಂಡ ಯಾವುದೇ ರೀತಿಲೂ ಕೂಡ ತಪ್ಪು ಮಾಡಿಲ್ಲ, ನಿಮ್ಮ ಮಗಳೇ ತಪ್ಪು ಮಾಡಿರೋದು, ಮಗಳಿಗೆ ಬುದ್ಧಿ ಹೇಳೋದು ಬಿಟ್ಟು ಮಗಳು ಮಾಡ್ತಿರೋ ಕೆಲಸಕ್ಕೆ ಸಪೋರ್ಟ್ ಮಾಡ್ಕೊಂಡು ನಿಂತಿದ್ರಲ್ಲ, ಏನು ಹೇಳಬೇಕು ನಿಮಗೆ, ಇದೇನಾ ಮಗಳನ್ನ ಬೆಳೆಸೋ ರೀತಿ ಅಂತ ಬಾಯಿಗೆ ಬಂದಂಗೆ ಮಾತಾಡಿ ತರಾಟೆಗೆ ತಗೊಂಡಿದ್ದೆ. ನನಗೆ ಗೊತ್ತಿದೆ ನನ್ನ ಗಂಡ ಹೇಗೆ ಒಳ್ಳೆಯವನು ಅಂತ ಪ್ರೂವ್ ಮಾಡ್ಕೊಳ್ಳೋದು ಅಂತ ಹೇಳಿ ಮನೆಗೆ ಹೊರಟ್ರೆ ಈ ಕಡೆ ಸುಪ್ರೀತಾ ಗಂಗಕ್ಕನ ಕರ್ಕೊಂಡು ಬರ್ತಾರೆ. ಗಂಗಕ್ಕಂಗೆ ಆಕ್ಸಿಡೆಂಟ್ ಆಗಿದೆ. ಈ ಕಡೆ ವಿಧಿ ಅಂತೂ ಗಂಗಕ್ಕಂಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋದನ್ನ ಬಿಟ್ಟು ಇನ್ನೇನು ಮಾಡೋದು, ಯಾರು ಅಡುಗೆ ಊಟ ತಿಂಡಿ ಕೆಲಸ ಮಾಡ್ತಾರೆ ಅಂತ ಯೋಚನೆ ಮಾಡ್ತಿದ್ರೆ ಈ ಕಡೆ ಮನುಷ್ಯತ್ವದಿಂದ ನಡ್ಕೋ ವಿಧಿ ಅಂತ ಹೇಳಿ ಸುಪ್ರೀತಾ ತರಾಟೆಗೆ ತಗೋತಾರೆ. ನಂತರ ಗಂಗಕ್ಕ ಕೂಡ ಹೌದಲ್ವಾ, ಇನ್ನು ಯಾರು ಮಾಡ್ತಾರೆ ಅಂದಾಗ ಮೊದಲು ನೀನು ಹುಷಾರಾಗು, ಇಲ್ಲ ಈ ರೀತಿ ಇಟ್ಕೊಂಡು ನೀನೇ ಮಾಡ್ತೀಯಾ ಏನು, ಆಗೋದಿಲ್ಲ ತಾನೆ, ಮತ್ತು ಸುಮ್ಮನಿರುವಂತ ಸುಪ್ರೀತಾ ಹೇಳ್ತಿದ್ದಾಗೆ ವೈಷ್ಣವ್ ಅದೇ ಒಂದು ಮಸಿ ಬಳ್ಕೊಂಡಿದ್ದೆ ಮನೆಗೆ ಎಂಟ್ರಿ ಕೊಡ್ತಾರೆ. ತುಂಬಾನೇ ಕುಸ್ತೋಗಿದ್ದಾರೆ, ಏನಾಯ್ತು ಅಂತ ಕೇಳ್ತಿದ್ರೆ ವೈಷ್ಣವ್ ಹೋಗಿದ್ದೆ ರೂಮಲ್ಲಿ ಲಾಕ್ ಹಾಕೊಂಡ್ಬಿಡ್ತಾರೆ. ನಂತರ ಅಳ್ತಾ ಇದ್ದಾರೆ ಟೆರೆಸ್ ಮೇಲೆ ನಿಂತ್ಕೊಂಡು. ಅಷ್ಟರಲ್ಲಿ ಅಪ್ಪ ಬಂದು ಕೇಳ್ತಿದ್ದಾರೆ. ಜೊತೆಗೆ ವಿಡಿಯೋದಲ್ಲೆಲ್ಲ ಯೂಟ್ಯೂಬ್ನಲ್ಲೆಲ್ಲ ಜಸ್ಟ್ ವೈಷ್ಣವ್ ವಿಶ್ವನೇ ಹರಿದಾಡ್ತದೆ. ದಯವಿಟ್ಟು ಕುಸ್ತು ಹೋಗಬೇಡ ಮಗನೇ, ಎಲ್ಲ ಕೂಡ ಸರಿ ಹೋಗುತ್ತೆ, ಈ ಸೋಲು ನೋವು ಎಲ್ಲ ಕೂಡ ಇರುತ್ತೆ, ಅದನ್ನೆಲ್ಲ ನಾನು ದಾಟಿ ಹೋಗಬೇಕು ಅಂತಿದ್ದಾರೆ. ಈ ಕಡೆ ವೈಷ್ಣವ್ ಎಷ್ಟು ಅಂತ ಸಹಿಸ್ಕೊಳ್ಳಿ, ಮೊದಲಾರು ಅಮ್ಮ ಇದ್ರು, ಅಮ್ಮನ ಹತ್ರ ಹೇಳ್ಕೊತಿದ್ದೆ, ಇಲ್ಲ ಮ್ಯೂಸಿಕ್ ರೂಮಲ್ಲಿ ಕುತ್ಕೋತಿದ್ದೆ, ಆದರೆ ಒಂದು ಮೇಲೊಂದು ಈ ರೀತಿ ಬೀಳ್ತಿದ್ರೆ ನಾನೇನು ಮಾಡಲಿ, ನನಗೂ ಕೂಡ ಸಹಿಸಿ ಸಾಕಾಗೋಗಿದೆ ಅಂತ ಹೇಳ್ತಿದ್ದಾರೆ. ನಂತರ ಅಷ್ಟರಲ್ಲಿ ಅಂಕಿತ್ ಅದಕ್ಕೆ ಬಂದಿದ್ದಾರೆ ಅಂತ ಕತ್ಕೊಂಡು ಬರ್ತಾರೆ. ನಂತರ ಲಕ್ಷ್ಮಿ ಕೂಡ ಬರ್ತಾಳೆ. ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ನನ್ನ ಗಂಡ ಸರಿಯಾಗಿದ್ದಾರೆ, ನನ್ನ ಗಂಡ ನ್ಯಾಯವಂತ ಅನ್ನೋದನ್ನ ನಾನು ಸಾಬೀತುಪಡಿಸೇ ಪಡಿಸ್ತೀನಿ ಅಂತ ಲಕ್ಷ್ಮಿ ಹೇಳ್ತಿದ್ರೆ, ಏನಿದೆ ಸಾಕ್ಷಿ ನಿನ್ನ ಹತ್ರ ಸಾಬೀತುಪಡಿಸೋದಕ್ಕೆ ಲಕ್ಷ್ಮಿ ಅಂತ ಅಜ್ಜಿ ಕೇಳಿದಾಗ ಈ ಕಡೆ ಕಾರುಣ್ಯ ಅವರು ಸಾಕ್ಷಿ ಇದೆ ಅಂತ ಹೇಳಿ ಎಂಟ್ರಿ ಕೊಡ್ತಾರೆ. ಹಾಗಿದ್ರೆ ಏನಿರ್ಬೋದು ಸಾಕ್ಷಿ? ಒಂದು ಕೀರ್ತಿನೇ ಪ್ರತ್ಯಕ್ಷ ಸಾಕ್ಷಿ, ಅದರ ಜೊತೆಗೆ ಕೀರ್ತಿ ವಿಡಿಯೋ ಮಾಡ್ಕೊಂಡಿರೋ ಚಾನ್ಸಸ್ ಇದೆ. ಜೊತೆಗೆ ಕೀರ್ತಿಯ ಸಾಕ್ಷಿಯ ಜೊತೆಗೆ ಇಲ್ಲಿ ವೈಷ್ಣವ್ನ ಪಾರ್ ಮಾಡೋ ಕೆಲಸಕ್ಕೆ ಲಕ್ಷ್ಮಿ ಮುಂದಾಗ್ತಾಳೆ. ಫೈನಲಿ ಲಕ್ಷ್ಮಿ ಕೀರ್ತಿ ಸೇರ್ಕೊಂಡು ಇಲ್ಲಿ ವೈಷ್ಣವ್ನ ಈ ಸಂಕಷ್ಟದಿಂದ ಪಾರ್ ಮಾಡ್ತಿದ್ದಾರೆ. ಹಾಗಿದ್ರೆ ಲಕ್ಷ್ಮಿ ಮತ್ತೆ ವೈಷ್ಣವ್ಗೆ ಆಪದ್ ಬಾಂಧವಳಾಗಿ ಕೀರ್ತಿನೇ ಎಂಟ್ರಿ ಕೊಡ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.